ನೀವು ಜೈ ಭೀಮ್! ಸ್ವಲ್ಪ ಎದ್ದೇಳ್ತಪ್ಪ ವಾಯ್ಸ್, ಇನ್ನೊಂದ್ಸರಿ ಜೋರಾಗಿ ಹೇಳ್ಬಿಡಿ ನೋಡೋಣ. ಎಲ್ಲಿ ಅಲ್ಲಿ ಇದು ಕೆರೆ ಹತ್ರ ಕೇಳ್ಬೇಕ್ರಿ, ಅಮಾನಿ ಕೆರೆಗೆ. ಜೈ ಭೀಮ್! ಧನ್ಯವಾದ. ಆತ್ಮೀಯ ಬಂಧುಗಳೇ, ಪ್ರಪ್ರಥಮವಾಗಿ ಈ ಕಾರ್ಯಕ್ರಮಕ್ಕೆ ಬಂದಂತ ಇಡೀ ಜಿಲ್ಲೆಯಿಂದ ಬಂದಂತ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಈ ಐತಿಹಾಸಿಕವಾದ ಕಾರ್ಯಕ್ರಮಕ್ಕೆ ಇವತ್ತು ಆಗಮಿಸಿ ನಮ್ಮ ಕರೆಗೆ ಓಗೊಟ್ಟು ಬಂದು ಈ ಇತಿಹಾಸ ಪುಟದಲ್ಲಿ ಸೇರಿರ್ತಕ್ಕಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಕೇಂದ್ರ ಸಚಿವರು, ಈ ಭಾಗದ ಲೋಕಸಭಾ ಸದಸ್ಯರು ಆಗಿರ್ತಕ್ಕಂಥ ಸನ್ಮಾನ್ಯ ವಿ ಸೋಮಣ್ಣ ಅವರೇ, ಸಮಾಜ ಕಲ್ಯಾಣ ಇಲಾಖೆ ಮಾತುಗಳನ್ನು, ಸಂವಿಧಾನದ ಮುನ್ನುಡಿಯನ್ನ ಮನೆ ಮನೆಗೆ ತಲುಪಿಸುವಂತ ಕೆಲಸವನ್ನ ಮಾಡಿ ಬಹುಶಃ ಪ್ರಪಂಚದಲ್ಲೇ ಯಾರೂ ಕೂಡ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಒಬ್ಬ ವ್ಯಕ್ತಿಯ ಬಗ್ಗೆ, ಒಂದು ಚಿಂತನೆಯ ಬಗ್ಗೆ ಕಾರ್ಯಕ್ರಮಗಳನ್ನು ರೂಪಿಸಿದಂತ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು, ನನ್ನ ಆತ್ಮೀಯ ಸಹೋದರ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರೇ, ವಿಶೇಷವಾಗಿ ನಮ್ಮ ಮಹಾನಗರ ಪಾಲಿಕೆ ಈ ಸ್ಥಳವನ್ನ ಶುದ್ಧೀಕರಣ ಮಾಡಿ ಕೆಲವೇ ದಿವಸದಲ್ಲಿ ಈ ಒಂದು ಸ್ಥಳವನ್ನ, ಈ ಒಂದು ಪ್ಲಾಟ್ಫಾರ್ಮ್ ಅನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಇಡೋದಕ್ಕೆ ತಯಾರು ಮಾಡಿಕೊಟ್ಟಂತ ಆಯುಕ್ತರಾದ ಶ್ರೀಮತಿ ಅಶ್ವಿಜಾ ಅವರೇ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಅಶೋಕ್ ಅವರೇ, ವಿಶೇಷ ವಿಶೇಷವಾಗಿ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರುವಂತ, ಜಿಲ್ಲೆ ಜಿಲ್ಲೆಯಲ್ಲಿ ಮೂಲೆಗಳಿಂದ ಬಂದಿರತಕ್ಕಂತ ಜನಸಮುದಾಯವನ್ನ ಇಲ್ಲಿಗೆ ಕರ್ಕೊಂಡು ಬರೋದಕ್ಕೆ ಎಲ್ಲ ರೀತಿ ಕ್ರಮವನ್ನು ತೆಗೆದುಕೊಂಡಂತ ಶ್ರೀ ಪ್ರಭು ಅವರೇ, ಶ್ರೀಮತಿ ಅನುಪಮ ಅವರೇ, ತಿಪ್ಪೇಸ್ವಾಮಿ ಅವರೇ, ಸಂದೀಪ್ ಅವರೇ, ಎಸ್ ಕೃಷ್ಣಪ್ಪನವರೇ, ಪ್ರವೀಣ್ ಕುಮಾರ್ ಅವರೇ ಮತ್ತು ಎಲ್ಲ ಅಧಿಕಾರಿ ಸ್ನೇಹಿತರೆ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಚಳುವಳಿಯ ಸಹೋದರರೇ, ಎಲ್ಲ ಸಂಘಟನೆಯ ಸಹೋದರರೇ, ಯಾಕೋ ಏನೋ ನನಗೂ ಗೊತ್ತಿಲ್ಲ, ಸ್ವತಂತ್ರ ಬಂಧನದಿಂದ ಇಲ್ಲಿಯವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಇಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಮಹಾನಗರ ಪಾಲಿಕೆಯಲ್ಲಿ ಅನೇಕ ಬಾರಿ ನಿರ್ಣಯಗಳನ್ನು ಮಾಡಿದ್ರೂ ಕೂಡ ಯಾವ ಕಾರಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ಮಾಡೋದಕ್ಕೆ ಸಾಧ್ಯ ಆಗಿರ್ಲಿಲ್ಲೋ ಗೊತ್ತಿಲ್ಲ. ಆದರೆ ಈ ಬಾರಿ ನಾವೆಲ್ಲ ಚುನಾಯಿತ ಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಎಲ್ಲ ಜಿಲ್ಲೆಯಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಇಟ್ಟಿದ್ದಾರೆ. ತುಮಕೂರಿನಲ್ಲಿ ಕೇವಲ 70 ಕಿಲೋಮೀಟರ್ ಇರ್ತಕ್ಕಂಥ ತುಮಕೂರಿನಲ್ಲಿ ಇಡೋದಕ್ಕೆ ಸಾಧ್ಯ ಆಗಿಲ್ವಲ್ಲ ಅಂತ ಹೇಳಿ ಚರ್ಚೆ ಮಾಡಿದಾಗ ಯಾರೂ ಕೂಡ ಇದು ಬೇಡ ಅನ್ನುವಂತ ಶಬ್ದವನ್ನು ಕೂಡ ತೆಗಿಲಿಲ್ಲ. ನಮ್ಮ ಸ್ನೇಹಿತರುಗಳು, ಮಾಜಿ ಕೌನ್ಸಿಲರ್ಗಳು, ಮಾಜಿ ಮೇಯರ್ಗಳು, ಜನಪ್ರತಿನಿಧಿಗಳೆಲ್ಲರೂ ಕೂಡ ಒಕ್ಕೊರಲಿಂದ ಹೇಳಿದ್ರು, ಹೌದು, ನಾವು ಎಲ್ಲೋ ಒಂದು ಕಡೆ ತಪ್ಪು ಮಾಡಿದ್ದೇವೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ನಾವು ಇಲ್ಲಿ ಇಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಒಕ್ಕರಲಿಂದ ಸಹಕರಿಸಿದ್ದಾರೆ. ನಾನು ಅವರೆಲ್ಲರಿಗೂ ಕೂಡ ವಿಶೇಷವಾಗಿ ಅಭಿನಂದನೆಯನ್ನ, ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನ ಕೊಡದೆ ಹೋಗಿದ್ರೆ ಭಾರತ ಯಾವ ಸ್ಥಿತಿಯಲ್ಲಿ ಇರ್ತಿತ್ತು ಅಂತ ಊಹೆ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಒಂದು ಕಡೆ ರಾಜ್ಯಗಳು ಅಥವಾ ಅದಕ್ಕೂ ಮುಂಚೆ ಸ್ವತಂತ್ರ ಭಾರತ ಬಂದಾಗ ಪ್ರತಿಯೊಂದು ಜಾತಿ ಧರ್ಮ ಸಮಾನತೆಯಿಂದ ಬಾಳಬೇಕು ಅಂತೇಳಿ ಶಬ್ದಗಳು ಬರುವಂತಹ ಸಂದರ್ಭದಲ್ಲಿ ಸಂವಿಧಾನವನ್ನ ರಚನೆ ಮಾಡುವಂತಹ ಜವಾಬ್ದಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಗಲ ಮೇಲೆ ಬೀಳುತ್ತೆ. ಜವಾಬ್ದಾರಿಯನ್ನ, ಆ ಸವಾಲನ್ನ ಸ್ವೀಕಾರ ಮಾಡಿ ಈ ದೇಶಕ್ಕೆ ಸಂವಿಧಾನವನ್ನ ಕೊಡ್ತಾರೆ. ಅನೇಕ ಜನ ತಾವೆಲ್ಲರೂ ಆ ಸಂವಿಧಾನವನ್ನ ಓದಿದ್ದೀರಿ ಅಂತ ಹೇಳಿ ನಾನು ಭಾವಿಸ್ತೇನೆ. ಅನೇಕ ಟೀಕೆ ಟಿಪ್ಪಣಿಗಳ ಮಧ್ಯದಲ್ಲಿ ಪ್ರತಿಯೊಬ್ಬ ಭಾರತೀಯನಿಗೂ ಸಮಾನತೆ ಸಿಗಬೇಕು, ಪ್ರತಿಯೊಬ್ಬ ಭಾರತೀಯನು ಕೂಡ ಭ್ರಾತೃತ್ವದಿಂದ, ಸಹೋದರತ್ವದಿಂದ, ಭಾವನೆಯಿಂದ ಬಾಳಬೇಕು, ಪ್ರತಿಯೊಂದು ಧರ್ಮವೂ ಕೂಡ ಇಲ್ಲಿ ಪಾಲನೆ ಆಗಬೇಕು. ಈ ಎಲ್ಲ ವೈವಿಧ್ಯಮಯವಾದಂತಹ ಚಿಂತನೆಗಳ ಮಧ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ನಮಗೆ ಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾವುದೇ ರಾಜ್ಯದ ಅಧಿವೇಶನ ಆಗಲಿ, ಕೇಂದ್ರದ ಲೋಕಸಭೆ ಆಗಲಿ, ರಾಜ್ಯಸಭೆ ಆಗಲಿ, ಒಂದು ದಿವಸ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆನಪನ್ನ ಮಾಡಿಕೊಳ್ಳದೆ ಇರ್ತಕ್ಕಂಥ ದಿನ ಇಲ್ಲ ಅನ್ನುವಂತ ಮಾತನ್ನ ಇವತ್ತು ನಾನು ತಮಗೆ ಹೇಳೋದಕ್ಕೆ ಬಯಸ್ತೇನೆ. ಯಾರಾದ್ರೂ ಒಬ್ಬ ಲೋಕಸಭಾ ಸದಸ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಯನ್ನ ಜ್ಞಾಪಿಸ್ಕೊಳ್ತಾರೆ, ಅಭಿಮಾನದಿಂದ ಸಂವಿಧಾನವನ್ನ ಜ್ಞಾಪಿಸ್ಕೊಳ್ತಾರೆ. ಇವತ್ತು ದೇಶ ಸದೃಢವಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಿಂತಿದೆ ಅಂದ್ರೆ ಆ ಸಂವಿಧಾನ ಕಾರಣ ಅನ್ನೋದನ್ನ ಪ್ರತಿಯೊಬ್ಬರೂ ಕೂಡ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಸ್ನೇಹಿತರೆ, ನಾನು ಹೆಚ್ಚೆಚ್ಚು ಮಾತನಾಡೋದಕ್ಕೆ ಹೋಗಲಿ. ಡಾಕ್ಟರ್ ಮಹದೇವಪ್ಪನವರಿದ್ದಾರೆ, ಸೋಮಣ್ಣ ಅವರಿದ್ದಾರೆ, ಸುರೇಶ್ ಅವರಿದ್ದಾರೆ, ಅವರೆಲ್ಲರೂ ಮಾತನಾಡೋರಿದ್ದಾರೆ. ಆದ್ರೆ ಒಂದು ಮಾತನ್ನ ಇವತ್ತು ನಾನು ಹೇಳೋದಕ್ಕೆ ಬಯಸ್ತೇನೆ. ಈ ದೇಶದಲ್ಲಿ ಸಮಾನತೆ ಬರ್ಬೇಕು, ಜಾತಿಯ ವ್ಯವಸ್ಥೆ ಹೋಗ್ಬೇಕು. ಈ ಜಾತಿಯ ವ್ಯವಸ್ಥೆ ನಮ್ಮನ್ನ ತಿನ್ನುತ್ತಾ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂಗಳ ವಿರೋಧಿ ಅಲ್ಲ, ಹಿಂದೂ ಸಮಾಜದ ವಿರೋಧಿ ಅಲ್ಲ. ಅನೇಕ ಸಂದರ್ಭದಲ್ಲಿ ತನ್ನ ಇಡೀ ಜೀವನವನ್ನ ಹಿಂದೂ ಸಮಾಜವನ್ನ ಬದಲಾವಣೆ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ದುರ್ದೈವದ ಸಂಗತಿ ಎಲ್ಲಿಯವರೆಗೆ ಹೋಯಿತು ಅಂತ ಹೇಳಿದ್ರೆ, ಮನುಸ್ಮೃತಿಯನ್ನ ಸುಟ್ರು. ಆ ಸುಡುವಂತ ಕೆಲಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ ಆಗುತ್ತೆ. ಆದ್ರೂ ಬದಲಾವಣೆ ಆಗ್ಲಿಲ್ಲ, ಈ ಜಾತಿಯ ವ್ಯವಸ್ಥೆ ಬದಲಾವಣೆ ಆಗ್ಲಿಲ್ಲ, ಈ ಸಮಾಜ ಬದಲಾವಣೆ ಆಗ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನನೊಂದು It is unfortunate I was born as a Hindu. It is unfortunate I was born as a Hindu, but I will never die as a Hindu. ಎಷ್ಟು ನೋವಾಗಿರ್ಬೋದು ಅವರಿಗೆ. ತಾನು ಹುಟ್ಟಿದಂತ ಒಂದು ಸಮಾಜವನ್ನ ಬಿಟ್ಟು ನೀವು ಬದಲಾಗಲಿಲ್ವಲ್ಲ, ಸಹೋದರತ್ವ ಭಾವನೆ ನಿಮಗೆ ಬರಲಿಲ್ವಲ್ಲ, ಅದಕ್ಕಾಗಿ ನಾನು ತ್ಯಜಿಸ್ತಾ ಇದ್ದೇನೆ ಅಂತೇಳಿ in protest he converted himself to Buddhism. ಶ್ರೇಷ್ಠ ಇವತ್ತು ಅರ್ಥ ಮಾಡ್ಕೊಳ್ಬೇಕು ನಾವು. ಭಾರತ ಆರ್ಥಿಕ ವ್ಯವಸ್ಥೆಯಲ್ಲಿ ಬಲಿಷ್ಠವಾಗಿದೆ. ಇಂಥ ಬಡತನದ ದೇಶ ಒಂದು ಕಾಲಕ್ಕೆ ಇವತ್ತು ಪ್ರಪಂಚದಲ್ಲಿ ನಾಲ್ಕನೇ ಆರ್ಥಿಕ ವ್ಯವಸ್ಥೆ, ಆರ್ಥಿಕ ಶಕ್ತಿ ಆಗಿದೆ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ ಅಪಾರವಾಗಿದೆ ಅನ್ನೋದನ್ನ ನೆನೆಸ್ಕೊಳ್ಳಿ. ತಾನು ಬರೆದಂತ ಪ್ರಬಂಧ ಇವತ್ತು ಏನು ಆ ರೂಪಾಯಿಯ ಬೆಲೆಯ ಮೌಲ್ಯವನ್ನ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ರಿಸರ್ವ್ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡ್ತಾರೆ. ಇವತ್ತೇನಾದ್ರೂ ಆ ವ್ಯವಸ್ಥೆ ಭವಿಷ್ಯ ಇಲ್ಲದೆ ಹೋಗಿದ್ರೆ ನಮ್ಮ ರಾಷ್ಟ್ರದ ಆರ್ಥಿಕ ವ್ಯವಸ್ಥೆ ಯಾವ ಮಟ್ಟಕ್ಕಿರ್ತಾ ಇತ್ತು ಅನ್ನೋದನ್ನ ಕೇಳಬೇಕು. ಅದು ಪಾಕಿಸ್ತಾನವೋ ಅಥವಾ ಇನ್ನೊಂದು ರಾಷ್ಟ್ರವನೋ ನಾವು ಸ್ಮರಿಸ್ಕೊಳ್ತಕ್ಕಂಥ ದಿವಸ ಇದು. ಹಾಗಾಗಿ ಸ್ನೇಹಿತರೆ, ಪ್ರಸ್ತುತ ಸಮಾಜದಲ್ಲಿ ಬದಲಾವಣೆ ಆಗ್ತಾ ಇದೆ, ಆದ್ರೆ ಜಾತಿಯ ವ್ಯವಸ್ಥೆ ಹೋಗ್ತಾ ಇಲ್ಲ. ವಿದ್ಯಾವಂತರಾಗ್ತಾ ಇದ್ದಾರೆ, ಆದ್ರೆ ಮನಸ್ಸು ಬದಲಾವಣೆ ಆಗ್ತಾ ಇಲ್ಲ. ಸಮಾಜ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಎಲ್ಲಿಯವರೆಗೆ ಇದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಲ್ಲಿಯವರೆಗೆ ಹಿಂದೂ ಸಮಾಜ ಹೀಗೆ ಉಳಿಯುತ್ತೆ ಅನ್ನೋದನ್ನ ನಾನು ನೆನಪಿಸ್ಕೊಡ್ತಾ ಇದ್ದೇನೆ. ಹಾಗಾಗಿ ಸಂವಿಧಾನ ಒಂದು ಕಡೆ ಆದ್ರೆ, ಬಾಬಾ ಸಾಹೇಬ್ ಅವರ ಆಶಯಗಳ ಒಂದು ಕಡೆ ಆದ್ರೆ, ನಾವು ಒಂದು ಕಡೆ ನಿಲ್ತೇವೆ, ಜನಸಮುದಾಯ ಒಂದು ಕಡೆ ನಿಲ್ಲುತ್ತೆ. ಬದಲಾವಣೆ ಆಗಬೇಕು. ಬರೀ ಸಂವಿಧಾನದ ಪುಟದಲ್ಲಿ ಇದ್ರೆ ಆಗೋದಿಲ್ಲ. ಅನೇಕ ಜನ ಕೇಳ್ತಾರೆ, equality is in the first page of constitution. ಎರಡನೇ ಪುಟಕ್ಕೆ ಹೋಗಲೇ ಇಲ್ಲ.
ಮೂರನೇ ಪುಟಕ್ಕೆ ಹೋಗಲೇ ಇಲ್ಲ, ಸಹೋದರತ್ವ ಭಾವನೆ ಹೋಗಲೇ ಇಲ್ಲ. ನಿಮಗೆ ಕೊಡ್ತಕ್ಕಂಥ ಎಲ್ಲ ಸವಲತ್ತುಗಳು, ಎಲ್ಲ ಸಹಾಯಗಳು, ಎಲ್ಲ ಯೋಜನೆಗಳು ಬದಲಾವಣೆಯನ್ನ ತರಲೇ ಇಲ್ಲ. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಆಶಯಗಳನ್ನು ಮೆಲುಕಾಕುವಂತ ಸಂದರ್ಭ ಬಂದಿದೆ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಸರ್ಕಾರದಲ್ಲಿ, ಪ್ರಸ್ತುತ ಸರ್ಕಾರದಲ್ಲಿ, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಡಾಕ್ಟರ್ ಮಹದೇವಪ್ಪನವರು ಅನೇಕ ಪ್ರಯತ್ನಗಳನ್ನು ಮಾಡಿದ್ದಾರೆ. ಮನೆ ಮನೆಗೆ, ಶಾಲೆ ಶಾಲೆಗೆ ಆ ಒಂದು ಸಂವಿಧಾನದ ಮೊದಲನೇ ಪುಟವನ್ನು ಓದೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ಸಹೋದರ ಸಹೋದರಿಯರೇ, ಇದು ನಮ್ಮ ಬೈಬಲ್ಲು, ಇದು ನಮ್ಮ ಗ್ರಂಥ, ಇದು ನಮ್ಮ ಗೀತೆ, ಇದು ನಮ್ಮ ಕುರಾನ್, ಇದನ್ನ ಬಿಟ್ಟು ನಮಗೆ ಬೇರೆ ಇಲ್ಲ ಅನ್ನುವಂತ ಮಾತನ್ನ ಡಾಕ್ಟರ್ ಮಹದೇವಪ್ಪನವರು ಮನೆ ಮನೆಗೆ ತಲುಪಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಅದರ ಜೊತೆಗೆ ಸರ್ಕಾರ, ನಾನು ಎಲ್ಲವನ್ನು ಕೂಡ ಹೇಳಕ್ ಹೋಗೋದಿಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಬೆಳಗ್ಗೆ ಅನೇಕ ಅವರ ಭಾಷಣದಲ್ಲಿ ಅನೇಕ ಮಾತುಗಳನ್ನು ಆಡಿದ್ದಾರೆ, ಯೋಜನೆಗಳ ಬಗ್ಗೆ ಮಾತನಾಡಿದ್ದಾರೆ. ಯಾವ ಜನ ಹಿಂದುಳಿದಿದ್ದಾರೆ, ನೋವಿನಿಂದ ನರಳುತ್ತಾ ಇದ್ದಾರೆ, ಶೋಷಿತರಿದ್ದಾರೆ, ಅವರಿಗೆ ನಾವು ಕಾರ್ಯಕ್ರಮ ಕೊಟ್ಟಿದ್ದೀವಿ, ಅವರನ್ನ ಸಮಾನತೆಗೆ ತರ್ತೀವಿ ಎನ್ನುವಂತ ಮಾತನ್ನ ಮುಖ್ಯಮಂತ್ರಿಗಳು ಆಡಿದ್ದಾರೆ ಇವತ್ತು. ಹಾಗಾಗಿ ನಾನು ಹೆಚ್ಚಿಗೆ ಆ ಮಾತುಗಳನ್ನ ಆಡೋದಕ್ಕೆ ಹೋಗಲಿಲ್ಲ. ನಮ್ಮ ಬದ್ಧತೆ ಸಮಾನ ಸಮಾಜವನ್ನ ನಿರ್ಮಾಣ ಮಾಡುವಂಥದ್ದೇ ನಮ್ಮ ಬದ್ಧತೆ ಅನ್ನುವಂಥ ಮಾತನ್ನ ಮಾತ್ರ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ. ನನ್ನದೊಂದು ಸಣ್ಣ ಪ್ರಯತ್ನ. ನಾನು ನಮ್ಮ ಜಿಲ್ಲಾಧಿಕಾರಿಗಳಿಗೆ, ನಮ್ಮ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ, ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗೆ, ನಮ್ಮ ಅಶ್ವಿಜ ಅವರು ಕಮಿಷನರ್ಗೆ ನಾನು ವಿಶೇಷ ಅಭಿನಂದನೆಯನ್ನು ಹೇಳ್ತೇನೆ. ಯಾಕೆಂದ್ರೆ ಕೇವಲ 2 ತಿಂಗಳಲ್ಲಿ ಈ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಸಾಧ್ಯ ಆಯ್ತು. ಅವರೆಲ್ಲರೂ ಕೂಡ ಶ್ರಮಪಟ್ಟು ಈ ಕೆಲಸವನ್ನ ಮಾಡಿಕೊಟ್ಟಿದ್ದಾರೆ. ಸ್ನೇಹಿತರೆ, ಇವತ್ತು ತುಮಕೂರಿನಲ್ಲಿ ತುಮಕೂರಿನ ಇತಿಹಾಸದ ಪುಟಗಳಲ್ಲಿ ಒಂದು ಹೊಸ ಅಧ್ಯಯನ, ಹೊಸ ಪೇಜ್ ಬರೆದು ಬಿಟ್ಟಿದ್ದೇವೆ ನಾವೆಲ್ಲ. ಎಲ್ಲರೂ ಕೂಡ ಆ ಪುಟದಲ್ಲಿ ಸೇರಿ ಹೋಗಿದ್ದಾರೆ. ತುಮಕೂರಿನ ಇತಿಹಾಸದ ಪುಟಗಳಲ್ಲಿ ಎಲ್ಲರೂ ಮಹನೀಯರು ಸೇರಿ ಹೋಗಿದ್ದಾರೆ. ಯಾರೋ ಇನ್ನೊಂದು 50 ವರ್ಷ ನೋಡಿದಾಗ ನಮ್ಮ ಫೋಟೋಗಳು ನೋಡ್ಕೊಂಡು, ಓ ಈ ನನ್ನ ಮಕ್ಕಳೇ ಇದ್ರೆ ಎಲ್ಲ ಮಾಡಿದವರು.
ಅನ್ಕೋಬಹುದು.
ಚರಿತ್ರೆ ಸರ್.
ಆದ್ರಿಂದ ಇವತ್ತು ನಾನು ಅವರೆಲ್ಲರಿಗೂ ಅಭಿಮಾನದಿಂದ ಧನ್ಯವಾದಗಳನ್ನು ಹೇಳುತ್ತೇನೆ.
ಆ ಚರಿತ್ರೆ
ಇನ್ನು ಎರಡನೇದು ಬಾಬು ಜಗಜೀವನ್ ರಾಮ್ ಅವರು, ಅವರ 118ನೆಯ ಜಯಂತಿಯನ್ನ 5ನೇ ತಾರೀಕು ಆಚರಣೆ ಮಾಡಿದ್ದೇವೆ. ಆದ್ರೆ ಅವತ್ತು ಸಾಂಕೇತಿಕವಾಗಿ ಮಾಡಿದ್ರು, ಒಟ್ಟಿಗೆ ಮಾಡೋಣ. ನಮ್ಮ ಸ್ನೇಹಿತರೆಲ್ಲ ಹೇಳಿದ್ರು, ಇಲ್ಲ ಅಣ್ಣ ಒಟ್ಟಿಗೆ ಮಾಡೋಣ ಅಂತ. ಇವತ್ತು ಅವರನ್ನು ಕೂಡ ನೆನೆಯುವಂತ ದಿವಸ. ಒಬ್ಬ ಸಾಮಾನ್ಯ ಪ್ರಜೆ, ನಿಮಗೆ ಆಶ್ಚರ್ಯ ಆಗ್ಬಹುದು, ಇಡೀ ದೇಶದಲ್ಲಿ ಅತಿ ಹೆಚ್ಚು ಸಮಯ ಮಂತ್ರಿಗಳಾಗಿದ್ರು ಅಂತ ಹೇಳಿದ್ರೆ ಅದು ಬಾಬು ಜಗಜೀವನ್ ರಾಮ್. 30 ವರ್ಷ ಸತತವಾಗಿ ಮಂತ್ರಿಗಳಾಗಿದ್ದಾರೆ ಒಂದಲ್ಲ ಒಂದು ರೀತಿಯಲ್ಲಿ ಅಂತ ಹೇಳಿದ್ರೆ ಇನ್ನೂ ಆ ರೆಕಾರ್ಡ್ ಯಾರು ಬ್ರೇಕ್ ಮಾಡಕ್ಕಾಗಿಲ್ಲ. ನೋಡಿ ಹೇಗಿದೆ ವಿಚಿತ್ರ ಅಂದ್ರೆ. ಅವರ ಸಂದರ್ಭದಲ್ಲಿ ಪಾಕಿಸ್ತಾನ್ ಬಾಂಗ್ಲಾದೇಶ ವಾರ ಆಯ್ತು, ಬಾಂಗ್ಲಾದೇಶ ಉತ್ಪತ್ತಿ ಆಯ್ತು ಅವರ ಸಂದರ್ಭದಲ್ಲಿ. ಅವರು ಡಿಫೆನ್ಸ್ ಮಿನಿಸ್ಟರ್ ಆಗಿದ್ರು. ಇವತ್ತು ನಾವು ನೆನಪಿಸ್ಕೊಳ್ಬೇಕು, ಅವರ ಸಂದರ್ಭದಲ್ಲಿ ಈ ದೇಶದಲ್ಲಿ ಹಸಿರು ಕ್ರಾಂತಿ ಆಯ್ತು. ಜನ ಬೀದಿ ಬೀದಿನಲ್ಲಿ ಅನ್ನ ಇಲ್ಲದೆ ಸಾಯ್ತಾ ಇದ್ರು, ಕ್ಷಾಮ ಇತ್ತು. ಅಂತಹ ಸಂದರ್ಭದಲ್ಲಿ ಅವರಿಗೆ ಕೃಷಿ ಖಾತೆಯನ್ನು ಕೊಡ್ತಾರೆ. ಆ ಕೃಷಿ ಖಾತೆಯನ್ನು ತೆಗೆದುಕೊಂಡ ನಂತರ ಈ ದೇಶದಲ್ಲಿ ಅತಿ ದೊಡ್ಡ ಕ್ರಾಂತಿ ಆಗುತ್ತೆ, ಅದೇ ಹಸಿರು ಕ್ರಾಂತಿ. ಫ್ರೀ ಆಗಿ ಅಕ್ಕಿ 10 ಕೆಜಿ ಕೊಡೋ ಮಟ್ಟಕ್ಕೆ ತಂದಿದೆ. 10 ಕೆಜಿ ಅಕ್ಕಿಯನ್ನು ನಾವು ಫ್ರೀಯಾಗಿ ಮುಫತ್ತಾಗಿ ಪ್ರತಿಯೊಬ್ಬನಿಗೂ ಕೊಡ್ತಕ್ಕಂಥ, BPL ಕಾರ್ಡ್ದಾರರಿಗೆ ಕೊಡ್ತಕ್ಕಂಥ ಸಾಮರ್ಥ್ಯ ಏನಾದರೂ ಬಂದಿದ್ರೆ ಅದು ಹಸಿರು ಕ್ರಾಂತಿಯಿಂದ ಬಂದಿದೆ ಅನ್ನೋದನ್ನ ನೆನಪಿಸ್ಕೋಬೇಕು. ಅದಕ್ಕಾಗಿ ಇವತ್ತು ಬಾಬು ಜಗಜೀವನ್ ರಾಮ್ ಅವರನ್ನ ಅಭಿಮಾನದಿಂದ ನಾವೆಲ್ಲರೂ ಕೂಡ ನೆನೆಸ್ಕೊಳ್ಳೋಣ. ಅವರಿಗೂ ಕೂಡ ಗೌರವ ಸಮರ್ಪಣೆಯನ್ನ ಇವತ್ತು ನಾವೆಲ್ಲರೂ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ, ಬಹಳಷ್ಟು ವಿಚಾರಗಳಿದೆ, ಆದರೆ ಸಮಯದ ಅಭಾವ, ಅದಕ್ಕಾಗಿ ನಾನು ಹೆಚ್ಚು ಮಾತನಾಡೋದಕ್ಕೆ ಹೋಗದೆ ನಿಮ್ಮೆಲ್ಲರಿಗೂ ಕೂಡ ಮತ್ತೊಂದು ಬಾರಿ ಧನ್ಯವಾದಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್.